ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಾನಸ ಗೌಡ. ನನ್ನ ಈ ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಇವತ್ತು ಸಂಡೇ, ನಾನು, ಅಮ್ಮ ಮತ್ತು ನನ್ನ ಅಕ್ಕ ಒಂದು ಡಿಸೈಡ್ ಮಾಡಿ ಇವತ್ತು ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಟೆಂಪಲ್ಗೆ ಹೋಗಬೇಕಿತ್ತು. ನನ್ನ ತಮ್ಮಂಗೆ ಬಂದು ಇವತ್ತು ಏನೋ ಬರ್ಡೇ ಪಾರ್ಟಿ ಇತ್ತು ಅಂತ ಅವ್ನು ಬರಲ್ಲ ಅಂತ ಹೇಳ್ದ. ಸೊ ನಾವು ಮೂರು ಜನ ಗರ್ಲ್ಸೇ ಅಲ್ವಾ, ಬಿಡು ಬಸ್ಗೆ ಹೋದ್ರಾಯಿತು, ಆಧಾರ್ ಇದ್ದೇ ಇದೆ ಅಂದ್ಬಿಟ್ಟು ಬಸ್ಸಿಗೆ ಹೋಗೋಣ ಅಂತ ಡಿಸೈಡ್ ಆಗಿ ಮನೆಯಿಂದ ಹೊರಟ್ವಿ. ನಾವಿರೋದು ಮೈಸೂರಲ್ಲಿ, ಬಟ್ ನಾನು ವರ್ಕ್ ಮಾಡ್ತಿರೋದು ಬ್ಯಾಂಗ್ಳೂರು. ನಾನು ವಾರಕ್ಕೆ ಒಂದೇ ಸಲ ಬರೋದು, ಸ್ಯಾಟರ್ಡೆ ಬಂದು ಸಂಡೇ ಇದ್ದು ಮಂಡೇ ಮಾರ್ನಿಂಗ್ ರಿಟರ್ನ್ ಆಗ್ತೀನಿ. ಸೊ ಬಸ್ಸಿಗೆ ಬಂದು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ, ಬಸ್ ಬರಲಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಟೈಮ್ ಆಗಿದೆ, ಆಲ್ರೆಡಿ ನೈನ್ ತರ್ಟಿ ಆಗಿತ್ತು. ವೇಸ್ಟ್ ಮಾಡಲಿಲ್ಲ ಟೈಮು, ಬೇಗ ಹೊರಟ್ಬಿಟ್ಟು ಆಟೋ ಸಿಕ್ತು. ಆಟೋ ಮಾಡಿಕೊಂಡು ಸಬರ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ ಅಂತ ಹೊರಟ್ವಿ. So time already nine thirty ಆಗಿತ್ತು. ನಾವು ಇಲ್ಲಿಂದ ಹೊರಟಿದ್ದು ಸಬರ್ ಬಸ್ ಸ್ಟ್ಯಾಂಡ್ಗೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ, ಟೂ ಕಿಲೋಮೀಟರ್ಸು ಇಲ್ಲ, ಒನ್ ಕಿಲೋಮೀ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಗೆ ಈ ದೇವಸ್ಥಾನ ಸಿಗುತ್ತೆ. ಇದು ಒಂದು ವೆಂಕಟ ವೆಂಕಟರಮಣ ಮೀನ್ಸ್ ವೆಂಕಟೇಶ್ವರ ಸ್ವಾಮಿ ಟೆಂಪಲ್. ಇದು ಆಶ್ರಮ ಅಂತ ಈ ಸ್ಟಾಪ್ ಹೆಸರು. ತುಂಬ ದೊಡ್ಡ, ನೀವು ಗೂಗಲ್ ಮಾಡಿರ್ಬೋದು. ದತ್ತ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಇದು. ಸೊ ಇದು ಬಂದು ನಮ್ಮ ಮನೆಗೆ ಒನ್ ಕಿಲೋಮೀಟರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದೆ. ಅದರ ನೆಕ್ಸ್ಟ್ ಇದು ಜೆ ಎಸ್ ಎಸ್ ಹಾಸ್ಪಿಟಲ್ ಸಿಗುತ್ತೆ. So J S S hospital ಬಂದು ಅದರ ನೆಕ್ಸ್ಟೇ ಒನ್ ಕಿಲೋಮೀಟರ್ ಇರ್ಬೋದು, ಅಂದರೆ ಒನ್ ಕಿಲೋಮೀಟರ್ಗಿಂತಲೂ ಕಡಿಮೆನೇ. ಸೊ ಅದ್ರ ನೆಕ್ಸ್ಟು ಹಂಗೆ ಹೋಗ್ತಾ ಇದ್ವಿ ಆಟೋದಲ್ಲಿ. ಸೊ ಹೊರಟ್ವಿ, ಮತ್ತೆ ಹೋಗ್ತಾ ಸರ್ಕಲ್ ಮುಗೀತು. ನೆಕ್ಸ್ಟು ಪ್ಯಾಲೇಸ್ ಸಿಗುತ್ತೆ. ಜೆ ಎಸ್ ಎಸ್ ಬಿಟ್ಟರೆ ಒಂದು ಟೂ ಕಿಲೋಮೀಟರ್ಗೆ ಅಗೇನ್ ಟೂ ಕಿಲೋಮೀಟರ್ಸೇ ಪ್ಯಾಲೇಸು. ಸೊ ಪ್ಯಾಲೇಸ್ ತೋರಿಸ್ತೀನಿ, ಹೋಗ್ತಾ ಇದ್ದೀವಿ ನೋಡಿ. ಇದು ಪ್ಯಾಲೇಸ್ ಸ್ಟಾರ್ಟ್ ಆಗ್ತಿದೆ. ಪ್ಯಾಲೇಸ್ ಗ್ರೌಂಡ್, ಅರಮನೆ, ಮೈಸೂರಿನ ಅರಮನೆ ಇದು.
ಇನ್ನು ಯಾರೆಲ್ಲ ನನ್ನ ಪೇಜ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್.
ನೋಡ್ತಿರ್ಬೋದು ನಮ್ಮ ಪ್ಯಾಲೇಸ್. ಬೆಳಗ್ಗೆ ಬೆಳಗ್ಗೆನೆ ಪ್ಯಾಲೇಸ್ ನೋಡೋದಕ್ಕೆ ಒಂಥರ ಅಷ್ಟು ಖುಷಿ ಆಗುತ್ತೆ. ನಂಗೆ ಪ್ರತಿ ಸಲ ಪ್ಯಾಲೇಸ್ ನೋಡಿದಾಗಲೂ ಏನೋ ಒಂದು ದೇವಸ್ಥಾನ ನೋಡಿರೋ ಥರ ಫೀಲ್ ಆಗುತ್ತೆ, ದೇವಸ್ಥಾನ ನೋಡ್ದಂಗೆ ಫೀಲ್ ಆಗುತ್ತೆ. ದೇವಸ್ಥಾನಕ್ಕೆ ಯಾವಾಗ ನಾನು ಕೈ ಮುಗಿತೀನಲ್ಲ ಹಂಗೆ ಅದು ನೋಡಿದಷ್ಟಕ್ಕೆ ಕೈ ಮುಗಿಬೇಕು ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ ನೋಡಿದ್ರೆ. ಇದು ಬಂದು ಆರ್ ಗೇಟು, ಆರ್ ಗೇಟಿಂದ ಈ ಕಡೆ ಹೋಗ್ತಾ ಇದೆ ಸಬರ್ಗೆ, ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. K S R T C bus city bus ಸ್ಟ್ಯಾಂಡ್ಗೆ right ತೊಗೋಬೇಕು ಆರ್ ಗೇಟಿಂದ. ಸೊ ಸಬ್ಬರ್ಗಲ್ವ, ಹಂಗೆ ಈ ಕಡೆ ಟರ್ನ್ ಆಗಿ ಬರಬೇಕು. ಸೊ ಸಬರ್ ಸಿಕ್ತು. ಇದು Sabar bus stand, K S R T C ಬಸ್ನ ಬಸ್ ಸ್ಟ್ಯಾಂಡ್ನ ಸಬರ್ ಬಸ್ ಸ್ಟ್ಯಾಂಡ್ ಅಂತಾರೆ. ಸೊ ಆಟೋದವ್ರು ಬಂದು ಎಕ್ಸಿಟ್ ಹತ್ರನೇ ನಿಲ್ಲಿಸಿದ್ರು. ಎಂಟ್ರಿ ಬಂದು ಆ ಕಡೆ ಇರೋದು, ಮೀನ್ಸ್ ಬ್ಯಾಂಗ್ಳೂರ್ಗೆ ಹೋಗೋ ರೂಟೆಲ್ಲ ಬಸ್ಸು ಆ ಕಡೆ ಇರೋದು. ಅಲ್ಲಿಂದ ನಾವು ನಡ್ಕೊಂಡು ಬಂದ್ವಿ. ಬ್ಯಾಂಗ್ಳೂರ್ಗೆ ಹೋಗೋ ಬಸ್ ಇತ್ತು, ತುಂಬ ನಾನ್ ಸ್ಟಾಪ್ ಬಸ್ ಇತ್ತು. ಕೊನೆಗೆ ನಾವು ನೋಡಿಕೊಂಡು ಚನ್ನಪಟ್ಟಣಕ್ಕೆ ಹೋಗೋ ಬಸ್ ಹತ್ಕೊಂಡ್ವಿ. ಹುಡುಕ್ತಾ ಇದ್ದೆ ಸೀಟು, ಯಾವ ಸೀಟಲ್ಲಿ ಕುತ್ಕೋಬೇಕು ಅಂತ. ಎರಡು ಎರಡು ಇರೋ ಸೀಟಲ್ಲ, ಮೂರು ಇರೋ ಸೀಟಲ್ಲ ಅಂತ ಆಮೇಲೆ ಕುತ್ಕೊಂಡು ಆಧಾರ್ ಕೂಡ ಕೈಯಲ್ಲಿ ಇಟ್ಕೊಂಡ್ವಿ. ಬಸ್ ಕೂಡ ಹೊರಡ್ತು, ನೋಡ್ತಿರ್ಬೋದು ಬಸ್ ಹೊರಡ್ತಿದೆ. ಅದು ಬಂದು ನಾನ್ ಸ್ಟಾಪ್ ಬಸ್ ನಿಂತಿರೋದು ಬ್ಯಾಂಗ್ಳೂರ್ಗೆ.
ಬಸ್ ಕೂಡ ಹೊರಟು. ಕಂಡಕ್ಟರ್ ಬಂದು ಟಿಕೆಟ್ ಕೂಡ ಕೊಟ್ಟರು. ಮೂರು ಟಿಕೆಟ್ ತೊಗೊಂಡು ಕೂತ್ಕೊಂಡ್ವಿ. ಸೊ ನಾವಿವತ್ತು ಯಾವ ಟೆಂಪಲ್ಗೆ ಹೋಗ್ತಾ ಇದೀವಿ ಅಂತ ಹೇಳಿಲ್ಲ. ಆ್ಯಕ್ಚುಲಿ ನಾವು ಹೋಗ್ತಿರೋ ಟೆಂಪಲ್ ಎರಡು ಇನ್ ತುಂಬ ಫೇಮಸ್ ಆಗಿರೋ ಟೆಂಪಲ್ಲು. ಒಂದು ಬಂದು ಕಬ್ಬಾಳಮ್ಮ, ಇನ್ನೊಂದು ಬಂದು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಲು. ಸೊ ಎರಡು ಟೆಂಪಲ್ಗೆ ಹೋಗಬೇಕು ಅಂತ ಹೊರಟಿದ್ದೀವಿ. ಬ ಮೈಸೂರು ಬಿಡ್ತು, ನಮ್ಮ ಸಕ್ಕರೆ ನಾಡಿದು, ಸಕ್ಕರೆ ನಾಡಿಗೆ ಬಂದ್ವಿ. ಸೊ ನಾನೇನು ನಿದ್ದೆ ಮಾಡಿರಲಿಲ್ಲ, ನೋಡ್ಕೊಂಡೇ ಕೂತಿದ್ದೆ. ನಿದ್ದೆ ಮಾಡಿಲ್ಲದೆ ಇರೋದಕ್ಕೆ ನೋಡಿ ಇದೆಲ್ಲ ಹಿಡ್ದು ಕ್ಯಾಪ್ಚರ್ ಆಗಿದೆ. ಇಲ್ಲ ಅಂದರೆ ಡೈರೆಕ್ಟ್ ಚನ್ನಪಟ್ಟಣದಲ್ಲಿ ಎದ್ದಿರ್ತಿದ್ದೆ. ಓ ಮಂಡ್ಯ ಬಸ್ ಸ್ಟಾಪ್ ಇದು. ಮಂಡ್ಯ ಬಸ್ ಸ್ಟಾಪ್ಗೆ ಟರ್ನ್ ಆಗ್ತಿದೆ. ಮಂಡ್ಯ ಬಸ್ ಸ್ಟಾಪ್ ಹತ್ರ ಬಂದ್ವಿ. ಪ್ಲೀಸ್ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ. ಬಸ್ಸೇನು ಅಷ್ಟಾಗಿ ರಶ್ ಇರಲಿಲ್ಲ. ಸೊ ಮಂಡ್ಯದಿಂದ ರಶ್ ಆಯಿತು. ಅದು ಮಂಡ್ಯ ಅನ್ನೋದಕ್ಕಿಂತ ಚನ್ನಪಟ್ಟಣದಲ್ಲೇ ರಶ್ ಆಗಿದ್ದು. ಸೊ ನಮಗಂತೂ ಸೀಟ್ ಆರಾಮಾಗಿ ಕೂತಿದ್ವಿ, ಯಾವುದೇ ಥರ ನಮ್ಗೆ ಅಂದರೆ ನಾವೇನು ನಿಂತ್ಕೊಂಡಿಲ್ಲ ಮ ಚನ್ನಪಟ್ಟಣವರೆಗೂ. ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನೋಡ್ತಿರಲ್ಲ ವೀಡಿಯೋ. ದಯವಿಟ್ಟು ನನ್ನ ವೀಡಿಯೋ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ನನಗೂ ಇಂಟ್ರೆಸ್ಟ್ ಬರುತ್ತೆ ಇನ್ನು ನೆಕ್ಸ್ಟು ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಸೊ ಮಂಡ್ಯ ನೋಡಿ, ಮಂಡ್ಯ ಬಿಡ್ತು ಇದು, ಮಂಡ್ಯ ಎಕ್ಸಿಟ್ ಇದು. ಚನ್ನಪಟ್ಟಣಕ್ಕೆ ಬಂದ್ವಿ ನಾವು. ಇದು ಚನ್ನಪಟ್ಟಣ, ಇದು ಚನ್ನಪಟ್ಟಣ ಸಿಟಿಗೆ ಬಂದು ಬಸ್ ಇಳ್ಕೊಂಡ್ವಿ. ಈಗ ಕಬ್ಬಾಳಿಗೆ ಹೋಗೋ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅದು ಬಂದು ಒಂದು ಬಸ್ ನಿಂತಿದೆ ಅಲ್ಲಿ, ಸಿಟಿ ಬಸ್ಸು. ನೋಡಿದ್ರಲ್ಲ ಎಷ್ಟು ಜನ ಗುರು, ಯಪ್ಪ ಕಾಲಿಡಕ್ಕೆ ಅಲ್ಲಿ ಆಲ್ರೆಡಿ ಫುಲ್ ಆಗಿದ್ದಾರೆ ಬಸ್ಸಲ್ಲಿ. ಮತ್ತು ಹೊರಗಡೆ ನೋಡಿ ಎಷ್ಟು ಜನ ನಿಂತಿದ್ದಾರೆ, ತಲೆ ಕೆಡ್ತಾಯಿತ್ತು. ಒಂದೇ ಬಸ್ ಇದೆ ಕಬ್ಬಾಳಿಗೆ. ಸೊ ಈ ಬಸ್ ಬೇಡ, ಬೇರೆ ಬಸ್ಗೆ ಹೋಗೋಣ ಅಂದ್ಬಿಟ್ಟು ಈ ಬಸ್ ಹೋಗೋದವರೆಗೂ ಕಾಯ್ತಾ ಇದ್ವಿ. ಅಷ್ಟು ಬೇಗನೆ ಬಂತು ಇನ್ನೊಂದು ಬಸ್ಸು. ಇದಕ್ಕೂ ನೋಡಿ ಎಷ್ಟು ಜನ ನಿಂತಿದ್ದಾರೆ. ನಾನಂತೂ ಸೈಡಲ್ಲಿ ನಿಂತಿದ್ದೆ ನೋಡೋಣ ಅಂತ. ಹೆಂಗೋ ಒಂದೇ ಒಂದು ಸೀಟ್ ಸಿಕ್ತು, ನಮ್ಮ ಅಮ್ಮನಿಗೆಲ್ಲ ಹಿಂದೆ ಸಿಕ್ತು, ಕೂತ್ಕೊಂಡ್ರು ಅವರು. ನಾನು ಇಲ್ಲಿ ಆರಾಮಾಗಿ ಕೂತಿದ್ದೆ ಬಸ್ಸಲ್ಲಿ. ನೋಡಿ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಹೊರಟ್ವಿ ಕಬ್ಬಾಳಿಗೆ. ಫಸ್ಟು ಕಬ್ಬಾಳ ಕಬ್ಬಾಳಮ್ಮ ದರ್ಶನ ಮಾಡೋಣ, ಆಮೇಲೇ ಹೊರಡೋಣ ಬೇರೆ ಇದಕ್ಕೆ ಗೌಡ್ಗೆರೆಗೆ ಬರೋಣ ಅಂದ್ಬಿಟ್ಟು ಇವಾಗ ಕಬ್ಬಾಳಮ್ಮ ಟೆಂಪಲಿಗೆ ಬಂದ್ವಿ. ಇದು ಕಬ್ಬಾಳ ಕಬ್ಬಾಳು, ಈ ಊರ ಹೆಸರು ಬಂದು ಕಬ್ಬಾಳು. ಇಲ್ಲಿ ಕಬ್ಬಾಳಮ್ಮ ಟೆಂಪಲ್ ಇರೋದು. ಇವಾಗ ತುಂಬ ಫೇಮಸ್ ಟೆಂಪಲ್ಲು, ಹಂಗೆ ತುಂಬ ಪವರ್ಫುಲ್ ದೇವರಿದು. ನೋಡ್ತಿದ್ರೆ ಒಂದು ಕ್ಷಣಕ್ಕೆ ಮೈ ಮರ್ತೋಗ್ತೀವಿ ಗುರು, ಅಷ್ಟು ಪವರ್ಫುಲ್ಲು. ಒಂಥರ ನೆಮ್ಮದಿ ದೇವ್ರನ್ನ ನೋಡ್ತಾ ಇದ್ರೆ. ಇದು ಕಬ್ಬಾಳಮ್ಮ ಟೆಂಪಲ್ಲು. ಹಿಂದೆ ಕಾಣಿಸ್ತಿರೋ ಬೆಟ್ಟ ಅದು ಕಬ್ಬಾಳಮ್ಮನ ಬೆಟ್ಟ. ಅದು ತುಂಬ ಒಂಥರ ಸ್ಟ್ರೈಟ್ ಇದೆ, ಅದು ಸಿಕ್ಕಾಪಟ್ಟೆ ಕಷ್ಟ ಅದು ಹತ್ತೋದು. ಒಂದೇ ಒಂದು ಸಲ ಯಾವಾಗಲೂ ಚೈಲ್ಡ್ಹುಡ್ಡಲ್ಲಿ ಹತ್ತಿದ್ದೆ. ನೋಡಿ ಎಷ್ಟು ರಶ್ ಇದೆ ಗುರು, ಎಷ್ಟು ನೋಡಿ ಎಷ್ಟು ಜನ ಇದ್ದಾರೆ. ಪ ಇಲ್ಲಿಂದನೇ ಸ್ಟಾರ್ಟು, ಅಷ್ಟು ಜನ. ತುಂಬ ಅದು ಅದು ಬಸ್ ಕೂಡ ಹಿಂದೆ ನಿಲ್ಲಿಸಿತ್ತು, ಅಲ್ಲಿಂದ ನೋಡ್ಕೊಂಡು ಬಂದ್ವಿ. ನೋಡಿ ನೋಡ್ತಿರ್ಬೋದು ಅವರೆಲ್ಲ ದರ್ಶನ ಮಾಡಿ ಈ ಕಡೆಯಿಂದ ಬರ್ತಿದ್ದಾರೆ, ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟು ರಶ್ ಇತ್ತು, ತುಂಬ ಜನ ಇದ್ದಾರೆ.
ಇವತ್ತು ಬೇರೆ ಭಾನುವಾರ, ಅದು ಆಷಾಢದ ಮೊದಲನೇ ವಾರ ಅಲ್ವಾ, ಸೊ ಜಾಸ್ತಿ ರಶ್ಶೇ. ಹಂಗಂತ ಆ ಥರ ನೋಡೋಕ್ಕೋದ್ರೆ ಎಲ್ಲ ಸಂಡೇ ಕೂಡ ರಶ್ ಇದ್ದೇ ಇರ್ತಾರೆ. ಅಷ್ಟು ಪವರ್ಫುಲ್ ದೇವರಿದು. ನಾವು ಏನಾದರೂ ಮನಸ್ಸಲ್ಲಿಂದ ಬೇಡ್ ಒಂದು ಸಾರ ಏನಾದರೂ ಬೇಡ್ಕೊಂಡ್ರೆ ಅದು ಖಂಡಿತ ನೆರವೇರುತ್ತೆ. ಫಾರ್ ಎಕ್ಸಾಂಪಲ್ ನಾನೇ ಅಷ್ಟು ಸಲ ಒಂಥರ ಹೆಂಗಂದರೆ ಕಬ್ಬಾಳಮ್ಮ ಟೆಂಪಲ್ ನನಗೊಂಥರ ಏನೋ ತವ್ರ ಮನೆ ಗಂಡ ಮದುವೆಯಾಗಿ ಹೋಗಿರೋ ಹೆಣ್ಮಕ್ಳು ತವ್ರ ಮನೆ ನೆನ್ಸ್ಕೊಂಡು ಓಡಿ ಬರ್ತಾರಲ್ಲ, ಹಂಗೆ ನನಗೆ ಕಬ್ಬಾಳಮ್ಮನ ನೋಡಬೇಕು ನೋಡಬೇಕು ಅಂತ ಅಷ್ಟು ಆಸೆ ಆಗುತ್ತೆ. ಸೊ ಪೂಜೆ ಪುಟ್ಟ ಈಸ್ಕೊಂಡು ನಾವು ಕೂಡ ಅಲ್ಲೇ ಸ್ಲಿಪ್ಪರ್ ಬಿಟ್ಟು ಬಂದ್ವಿ. ನೋಡ್ತಿರಿ ನೋಡ್ತಿದ್ದೀರಲ್ಲ ಇದು ಕ್ಯೂ ನಿಂತಿರೋದು ದರ್ಶನಕ್ಕೆ. ಪಾ ಎಷ್ಟು ಕ್ಯೂ ಇತ್ತು ಗುರು, ಎಷ್ಟು ಎರಡು ರೌಂಡ್ ಹಾಕಿರೋದು, ಇಷ್ಟು ಕ್ಯೂ ಬಂದು ಇದು ನಾನು ಯಾವಾಗಲೂ ಚಿಕ್ಕದ್ರಲ್ಲಿ ನೋಡಿದ್ದು. ಅಮಾವಾಸ್ಯೆ ಟೈಮಲ್ಲಿ ಹಿಂಗಿತ್ತು. ಮಳೆ ಬೇರೆ ತುಂಬ ಮಳೆ ಬೇರೆ ಬರಂಗಿತ್ತು, ಒಂದೆರಡು ಸ್ವಲ್ಪ ಮಳೆ ಕೂಡ ಬಂತು. ಆಮೇಲೆ ಸಡನ್ನಾಗಿ ಬಿಸಿಲು ಬಂತು. ಎಷ್ಟು ಬಿಸಿಲು ಬಂತು ಗೊತ್ತಾ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಅಲ್ಲಿ ನೋಡ್ರಿ ಇನ್ನೂ ಎರಡು ರೌಂಡ್ ಇದೆ, ಅಷ್ಟು ಬಿಸಿಲಿತ್ತು. ಜನ ಕೂಡ ಹಂಗೆ ರಶ್ ಇದ್ರು. ನಾವು ಹಿಂದೆ ಇನ್ನೂ ನೋಡಿ ನಮ್ಮಿಂದನೇ ಅಷ್ಟು ಜನ ಇದ್ದಾರೆ. ಬಂದು ನಿಂತ್ಕೊಂಡು ದರ್ಶನ ಕಾಯ್ತಾ ಇದ್ವಿ. ತುಂಬ ಒಂಥರ ಸಿಕ್ಕಾಪಟ್ಟೆ ಬಿಸಿಲು ಬಂತು ಸಡನ್ನಾಗಿ. ನಾನಂತೂ ತಲೆ ಮೇಲೆ ಸೆರಗು ಹಾಕ್ಕೊಂಡು ಹೆಂಗೆ ನಿಂತಿದ್ದೀನಿ ನೋಡಿ, ಆಗ್ತಿಲ್ಲ ಅಷ್ಟು ಬಿಸಿಲು. ಬೆಳಗ್ಗೆ ಒಂದೇ ಒಂದು ಚಪಾತಿ ತಿನ್ಕೊಂಡು ಹೋಗಿದ್ದು ನಾನು, ಮಧ್ಯಾಹ್ನ ಏನೂ ತಿಂದಿಲ್ಲ. ಆಲ್ರೆಡಿ ಒಂದು ಟೂ ತರ್ಟಿ ಆಗಿತ್ತು ನಾನು ಇಲ್ಲಿ ನಿಂತ್ಕೊಂಡಾಗ. ಟೂ ಫಾರ್ಟಿ ಫೈ ಟೈಮ್ ನೋಡಿದಾಗ ಇಲ್ಲಿಗೆ ನೋಡಿ ಒಳಗಡೆ ಕೂಡ ತುಂಬ ರಶ್ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ. ಬಂದು ನಿಂತ್ಕೊಂಡ್ವಿ. ಅಲ್ಲಿ ಕಾಯಿ ಒಡಿಸ್ಬೇಕು, ಕಾಯಿ ಒಡಿಸಿ ದರ್ಶನಕ್ಕೆ ಬಂದ್ವಿ. ಒಳಗಡೆ ಸ್ವಲ್ಪ ರಿಲೀಫ್ ಅನ್ನಿಸ್ತು. ಒಳಗಡೆ ಬಂದಮೇಲೆ ನನಗೆ ಕಾತರದಿಂದ ಕಾಯ್ತಿದ್ದೆ, ಯಾವಾಗ ನೋಡ್ತೀನಿ ಅಮ್ಮನ್ನ ಅಂತ. ಕಬ್ಬಾಳಮ್ಮ ಟೆಂಪಲ್ನ, ಕಬ್ಬಾಳಮ್ಮನ್ನ ಯಾವಾಗ ನೋಡ್ತೀನಿ ಅಂತ ಕಾಯ್ಕೊಂಡು ಇದ್ದೆ. ನಾನಂತೂ ಹುಡುಕ್ತಿದ್ದೀನಿ, ಎಲ್ಲಿದೆ ಎಲ್ಲಿದೆ ಎಲ್ಲಿದೆ, ಯಾವಾಗ ಕಾಣಿಸುತ್ತೆ ಯಾವಾಗ ಕಾಣಿಸುತ್ತೆ ಅಂತ. ತಾಯಿನ ಯಾವಾಗ ನೋಡ್ತೀನಿ ಅಂತ ಹುಡುಕೊಂಡು ಈ ಕಡೆ ಕಾರ್ನರಿಗೆ ಬಂದು ಜಾಯ್ನ್ ಆಗಿಬಿಟ್ಟೆ. ಇವ್ರು ನೋಡಿ, ಇವರೆಲ್ಲ ಸ್ಪೆಷಲ್ ಎಂಟ್ರಿ, ಹಂಡ್ರೆಡ್ ರುಪೀಸ್ ಕೊಟ್ಟರೆ ಈ ಕಡೆ ಸ್ಪೆಷಲ್ ಎಂಟ್ರಿ. ನೋಡಿ ತಾಯಿ ಎಷ್ಟು ಚಂದ ಕಾಣಿಸ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ನೋ ಏನೇನೆಲ್ಲ ಬೇಡ್ಕೊಂಡಿದ್ದೆ ನಾನು, ಹಂಗೆ ಹಂಗೆ ಕೇಳ್ಕೊಬೇಕು ಹಿಂಗೆ ಕೇಳ್ಕೊಬೇಕು ಅಂತ ಒಂದು ಪುಟ ಬರಿಬೋದು, ಒಂದು ದೊಡ್ಡ ಒಂದು ಬುಕ್ಸೇ ಬರಿಬೋದು, ಆ ಥರ ಕೇಳ್ಕೊಂಡಿದ್ದೆ. ನೋಡ್ರಿ ಒಂದು ಫೈವ್ ಸೆಕೆಂಡ್ಸು ಬಿಡಲಿಲ್ಲ. ಮತ್ತು ತಾಯಿ ನೋಡ್ತಿದ್ದಂಗೆ ನಂಗೆಲ್ಲ ಮರ್ತೋಯ್ತು, ಮುಖ ನೋಡ್ಬಿಟ್ಟು ಹಂಗೆ ಮೈ ಮರ್ತುಬಿಟ್ಟೆ. ನೆಕ್ಸ್ಟು ಇಲ್ಲಿ ಬಂದ್ವಿ ಗಣೇಶ ದರ್ಶನ ಮಾಡೋಣ ಅಂತ. ಇದು ಗಣೇಶ ಟೆಂಪಲ್ ಮೀನ್ಸ್ ಗಣೇಶ ದೇವರಿರೋದು ಇಲ್ಲಿ. ನನ್ನ ಫೇವ್ರೆಟ್ ಬಾಸ್ ಗಣಪತಿ. ನೋಡಿ ನಮ್ಮ ಗಣೇಶ ಎಷ್ಟು ಚೆಂದ ಕಾಣಿಸ್ತಿದ್ದಾರೆ. ನೆಕ್ಸ್ಟ್ ಇದು ಬ್ಯಾಕ್ ಕಬ್ಬಾಳಮ್ಮ ಸಣ್ಣ ವಿಗ್ರಹ ಇರೋ ಬ್ಯಾಕ್ ಸೈಡು ಅದು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್, ಅದು ಮೀನ್ಸ್ ವಿಗ್ರಹ ಇರೋದು. ಸೊ ಎಕ್ಸಿಟ್ ಹೋಗ್ತಾ ಇದ್ದೀವಿ. ಈ ಕಡೆ ಎಲ್ಲ ಬೋರ್ಡ್ ಮೇಲೆ ಇನ್ನೂ ಡೆವಲಪ್ ಆಗೋದಕ್ಕೆ ಹೆಂಗೆ ಹೆಂಗಿರುತ್ತೆ, ಇನ್ನು ಕಟ್ ಇನ್ನೂ ಪ್ಲ್ಯಾನ್ ಮಾಡ್ತಿದ್ದಾರೆ ಈ ಥರ ಎಲ್ಲ ಕಟ್ಟಿಸ್ಬೇಕು ಅಂತ. ಅದ್ರ ಪ್ಲ್ಯಾನ್ದೆಲ್ಲ ಶೀಟಲ್ಲಿ ಬರೆದಿದ್ದಾರೆ. ಈ ಕಡೆ ಈ ಕಡೆ ಬಸಪ್ಪನ ದರ್ಶನ ಮಾಡಿ ಸೀದಾ ಬಂದ್ವಿ. ಹೊರ್ಗಡೆ ಬರ್ತಿದ್ದಂಗೆ ಜೋರು ಮಳೆ. ನೀವು ಇನ್ನು ನಾವು ಕಾಯೋಕೆ ಹೋಗಿಲ್ಲ, ಯಾಕಂದರೆ ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಲೇಟಾಗಿಬಿಡತ್ತೆ ಅಂತ ಗೌರ್ಮೆಂಟ್ ಬಸ್ಸಿಗೆ ಕಾಯಲಿಲ್ಲ, ಪ್ರೈವೇಟ್ ಬಸ್ಗೆ ಹತ್ಕೊಂಡ್ವಿ. ಚನ್ನಪಟ್ಟಣಕ್ಕೆ ಮೂವತ್ತು ರೂಪಾಯಿ ತೊಗೊಂಡ್ರು. ತುಂಬ ಹೊಟ್ಟೆ ಹಸ್ತಿರೋದ್ರಿಂದ ನಾನು ಬಂದು ಪಾನಿಪುರಿ ತಿಂದೆ, ತಡೆಯೋಕ್ಕಾಗಲಿಲ್ಲ. ನೆಕ್ಸ್ಟು ಹೊರಟ್ವಿ ಇವಾಗ ಗೌಡಗೆರೆಗೆ. ಸೊ ಅಲ್ಲಿ ಬಸ್ ಸಿಗಲಿಲ್ಲ, ಸೊ ಅದಕ್ಕೋಸ್ಕರ ನಾವೊಂದು ಕಾರ್ ಮಾಡಿಕೊಂಡು ಬಾಡಿಗೆ ಮಾಡಿಕೊಂಡು ಬಂದ್ವಿ. ಇಲ್ಲಿಂದನೇ ಸ್ಟಾರ್ಟ್ ಆಯಿತು ಫುಲ್ಲು. ಎಷ್ಟು ದೂರದಿಂದನೇ ಪಾರ್ಕ್ ಮಾಡಿದರು ಇದು ಕಾರ್ಗಳನ್ನೆಲ್ಲ. ಸೊ ನಾವು ಒಂಚೂರು ಮುಂದೆ ಬಿಡಿಸ್ಕೊಂಡ್ವಿ, ಇಲ್ಲ ಆಗಲ್ಲ ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ ತುಂಬ ದೂರ ಇದೆ ಅಂತ. ಅವ್ರು ಬಿಟ್ಕೊಟ್ರು, ಪರವಾಗಿಲ್ಲ. ತುಂಬ ದೂ ಮುಂದೆ ಇನ್ನು ನೋಡಿ ಆಲ್ರೆಡಿ ಅಲ್ಲಿಂದ ನಿಲ್ಲಿಸಿದ್ದಾರೆ, ಬಟ್ ಇವರು ಮುಂದೆನೇ ಬಿಟ್ಟರು. ನಾವು ಎಷ್ಟು ವೆಹಿಕಲ್ಸು ಆ್ಯಕ್ಚುಲಿ ನಾವು ಒಂದು ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಫೋರ್ ತರ್ಟಿ ಆಗಿರ್ಬೋದು. ಅಷ್ಟಕ್ಕೇ ಇಷ್ಟು ಜನ ಇದ್ದಾರೆ ಅಂದರೆ ಮೀನ್ ಮಾರ್ನಿಂಗಿಂದ ಅಂತೂ ಹೆವಿ ಗುರು. ಇಲ್ಲಿ ನೋಡಿ ಸ್ಲಿಪ್ಪರ್ಸ್ ಎಲ್ಲ ಮೇ ಬಿ ಅದು ಮಳೆ ಬಂದಿರಬೇಕು ಅನಿಸುತ್ತೆ. ಸೊ ತುಂಬ ಸ್ಲಿಪ್ಪರ್ಸ್ ಬಿದ್ದಿತ್ತು. ನಾವು ಇಲ್ಲಿಂದ ನಡ್ಕೊಂಡು ಹೋದ್ವಿ. ತುಂಬ ಅಂದರೆ ತುಂಬ ಸ್ಲಿಪ್ಪರ್ಸ್ ಎಲ್ಲ ಬಿದ್ದಿತ್ತು. ಮಳೆ ಬಂದು ನಿಂತಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಡೆವಲಪ್ ಆಗಬೇಕು, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಗಲೀಜು ಕೂಡ ಇತ್ತು, ತುಂಬ ಗಲೀಜಿತ್ತು. ಸೊ ಇದು ಎಂಟ್ರಿ ಚಿಕ್ಕ ಡೋರ್ ಇದೆಯಲ್ಲ, ನಮ್ಗೆ ಗೊತ್ತಾಗಿಲ್ಲ ಹೆಂಗೆ ಹೋಗಬೇಕು ಅಂತ. ಸ್ಟಾರ್ಟಿಂಗು ಫಸ್ಟ್ ಲಾಸ್ಟ್ ಇಯರ್ ಬಂದಾಗ ಸ್ಟ್ರೈಟ್ ಹೋಗ್ಬಿಟ್ಟಿದ್ವಿ. ಅವಾಗ ಸ್ವಲ್ಪ ತುಂಬ ತುಂಬ ಕಡಿಮೆ ಜನ ಇದ್ದರು. ಆವಾಗ ತಾನೇ ಡೆವಲಪ್ ಆಗ್ತಾ ಇತ್ತಲ್ಲ, ಅದಕ್ಕೋಸ್ಕರ. ಸೊ ನಾವು ಸೀದಾ ಫಸ್ಟೇ ಹೋದ್ವಿ. ಅಲ್ಲಿ ನೋಡಿದ್ರೆ ಅಮ್ಮನವರ ಮೀನ್ಸ್ ಗರ್ಭಗುಡಿಯಲ್ಲಿ ಇರೋ ಅಮ್ಮನವ್ರನ್ನ ದರ್ಶನ ಮಾಡೋದಕ್ಕೆ ನಾವು ಆ ಕಡೆಯಿಂದ ಬರಬೇಕಿತ್ತಂತೆ. ಅದು ನಮಗೆ ಗೊತ್ತಾಗಿಲ್ಲ. ನಾವು ಸೀದಾ ಹಿಂಗೆ ಹೋಗ್ಬೇಕೇನೋ ಅಂತ ಅದನ್ನೇ ಹುಡುಕ್ತಾ ಇದ್ವಿ. ನೋಡಿ, ಅಮ್ಮ ಶ್ರೀ ಚಾಮುಂಡೇಶ್ವರಿ ತಾಯಿ ಹದಿನೆಂಟು ಕೈಗಳನ್ನು ಹೊಂದಿರುವ ಅತಿ ಎತ್ತರವಾದ, ಅದು ಕರ್ನಾಟಕದ ಅತಿ ಎತ್ತರವಾದ ಚಾಮುಂಡೇಶ್ವರಿ ತಾಯಿಯವರು ಇವರು. ಇದು ಬಂದು ಚನ್ನಪಟ್ಟಣ ತಾಲೂಕಿನ ಮಾಲೂರು ಹೋಬಳಿಯ ಗೌಡಗೆರೆ ತಾಲೂಕಲ್ಲಿ ಬರುತ್ತೆ. ತುಂಬ ಪವರ್ಫುಲ್ ದೇವರು. ಇಲ್ಲಿ ಯಾವುದೇ ಥರ ಹರಕೆ ಕಟ್ಕೊಂಡು ಮೀನ್ಸ್ ಹರಕೆ ಕಟ್ಕೊಂಡು ತೆಂಗಿನಕಾಯಿ ಕಟ್ಟಿದ್ರೆ ಅದು ಒಳ್ಳೇದಾಗ ಮೀನ್ಸ್ ಅದು ಪ್ರತಿಫಲ ಬಂದಿದೆ, ಒಳ್ಳೇದಾಗತ್ತೆ ಅನ್ನೋದು ಇಲ್ಲಿ ನಂಬಿಕೆ. ಅದಕ್ಕೋಸ್ಕರ ಎಷ್ಟು ತೆಂಗಿನಕಾಯಿಗಳು ಕಟ್ಟಿದ್ದಾರೆ ನೋಡಿ. ಅದೊಂದು ಅವ್ರು ಅಂದ್ಕೊಂಡಿದ್ದು ನೆರವೇರಲಿಲ್ಲ ಅಂದಿದ್ರೆ ಇಷ್ಟು ಜನ ಬಂದು ತೆಂಗಿನಕಾಯಿ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅವ್ರು ಅಂದ್ಕೊಂಡಿದ್ದು ನೆರವೇರಿದೆ, ಅದಕ್ಕೋಸ್ಕರ ಬಂದು ಬಂದು ಮತ್ತೆ ಕಟ್ ಕಟ್ತಿದ್ದಾರೆ. ಮತ್ತೆ ಮತ್ತೆ ಕಟ್ಟೋರು ಇದ್ದಾರೆ, ಕಟ್ಟಿರೋರು ಇದ್ದಾರೆ. ಸೊ ಅವ್ರು ಇನ್ನೊಬ್ರಿಗೆ ಹೇಳಿ ಅವ್ರು ಹರಸ್ಕೊಂಡು ಕಟ್ತಿದ್ದಾರೆ. ಸೊ ಬಂದ್ವಿ ಈ ಕಡೆ. ಆಮೇಲೆ ಗೊತ್ತಾಯಿತು ಈ ಕಡೆ ಎಲ್ಲ ದರ್ಶನ ಆಗಲ್ಲ ಅಂತ. ಈ ನಮ್ಗೆ ಯಾವ ಕಡೆ ಹೋಗ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫಸ್ಟು ಗುಡಿಗೆ ಹೋಗೋದಕ್ಕೆ ಯಾರನ್ನಾರು ಕೇಳೋಣ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ವಿ. ಈ ಕಡೆ ನೋಡಿರ್ಬೋದು, ಇಲ್ಲಿ ಬಂದು ಒಂದು ರೂಪಾಯಿ ಕಾಯಿನ್ ಹಾಕಿ ಅಂಟಿಸಿದ್ರೆ ಅದೇ ಅಂಟ್ಕೊಂಡ್ರೆ ಅದು ಒಳ್ಳೇದಾಗತ್ತೆ ಅನ್ನೋದೊಂದು ನಂಬಿಕೆ. ನಾವು ಅಲ್ಲೇನು ಮಾಡೋಕ್ಕೆ ಹೋಗಿಲ್ಲ, ಕೇಳಿಕೊಂಡು ಬಂದ್ವಿ ಈ ಕಡೆ. ಇಲ್ಲಿಂದನೇ ಸ್ಟಾರ್ಟು ಹಿಂಗೆ ಹೋಗೋದಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟೆಲ್ಲ ತೆಂಗಿನಕಾಯಿ ಕಟ್ಟಿದ್ದಾರೆ, ಎಷ್ಟು ಜನ ಕಟ್ಟಿದ್ದಾರೆ. ಈ ನಂಬಿಕೆನೇ I mean ತಾಯಿ ಪವರ್ಫುಲ್ ಇದು. ಇನ್ನು ಅದಕ್ಕೋಸ್ಕರ ಅಷ್ಟು ಜನ ಬಂದು ಕಟ್ಟಿರೋದು. ಮಳೆ ಬಂದು ನಿಂತಿರೋದ್ರಿಂದ ತುಂಬ ನೀರು ನಿಂತಿತ್ತು. ಹಾಗೆ ಇಲ್ಲಿ ಸ್ವಲ್ಪ ಗಲೀಜು ಕೂಡ ಆಗಿತ್ತು. ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಸೊ ಇನ್ನೊಂದು ಇಯರ್ ಒಳಗಡೆ, ಈ ಇಯರ್ ಒಳಗಡೆ ಕಂಪ್ಲೀಟ್ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಮೀನ್ಸ್ ಎಲ್ಲ ನೀಟಾಗಿ ಗಲೀಜಾಗ್ದಿರೋ ಥರ ಎಲ್ಲ ನೀಟಾಗಿ ಮಾಡ್ತಾರೆ. ಇದೆಲ್ಲ ನೋಡಿ ಫುಲ್ಲು ತೆಂಗಿನಕಾಯಿ ಕಟ್ಟಿರೋದೆ. ಹಿಂಗೆ ಹೋಗಿ ಇನ್ನೂ ದೂರ ಇದೆ, ಮೀನ್ಸ್ ಸರ್ಕಲ್ ಹೊಡೆಯೋದು. ಅಷ್ಟಾಗಿ ಜನ ಇರಲಿಲ್ಲ ನಮ್ಮ ಪುಣ್ಯಕ್ಕೆ. ಇಷ್ಟೇನಿದ್ದಾರೆ ಇದೇ ನಮ್ಮ ಪುಣ್ಯ ಅನ್ಕೋಬೇಕು. ಇದಕ್ಕೂ ತುಂಬ ಜನ ಇದೆ ಬಂದು ಹೋಗಿದ್ದಾರೆ ಆಲ್ರೆಡಿ. ಮತ್ತು ಮಳೇಲಿ ಸಿಗಾಕೊಂಡಿದ್ದಾರೆ ಅನ್ಸುತ್ತೆ, ಎಷ್ಟು ಸ್ಲಿಪ್ಪರ್ಗಳೆಲ್ಲ ಬಿದ್ದಿತ್ತು. ಇದೆಲ್ಲ ನೋಡ್ತಿರ್ಬೋದು. ನೋಡಿ ಈ ಕಡೆ ಹಾಕಿದ್ದಾರೆ ದೇವಸ್ಥಾನಕ್ಕೆ ದಾರಿ ಅಂತ. ಇದು ಶಿವನ ವಿಗ್ರಹ, ಶಿವನ ಕಾಪಾಡಪ್ಪ ತಂದೆ. ನಾನು ಹೊರಟೆ ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಹೋಗಿ ತುಂಬ ಸರ್ಕಲ್ ಹಾಕ್ಬೇಕು, ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ.
ನನ್ನ YouTube channel name N S Manasa Gowda. ದಯವಿಟ್ಟು ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು ಉಂಡಿ. ನಾನು ಫಸ್ಟ್ ಟೈಮ್ ಈ ಥರ ನೋಡ್ತಿರೋದು ಉಂಡಿನ. ಇದು ಕಾಣಿಕೆ ಉಂಡಿ ಈ ಥರ ಫಸ್ಟ್ ಟೈಮ್ ನೋಡ್ತಿರೋದು. ಅಯ್ಯೋ ಸಡನ್ನಾಗಿ ವೇಲ್ ಕೆಳಗಡೆ ಬಿದ್ದೋಯ್ತು ಅಂದ್ಬಿಟ್ಟು ಕ್ಯಾಮ್ರಾನೇ ಮುಚ್ಕೊಬಿಟ್ಟೆ. ಬಂದೆ ಒಳಗಡೆ, ಎಷ್ಟು ಜನ. ಅಮ್ಮನವರ ವಿಗ್ರಹದ ವಿಡಿಯೋ ಮಾಡಬಾರ್ದು, ಮಾಡಿಬಿಟ್ಟೆ. ಸಡನ್ನಾಗಿ ಬೈದರು, ಅಷ್ಟಕ್ಕೆ ಸ್ಟಾಪ್ ಮಾಡಿ ಬಂದ್ವಿ. ಪೂಜೆ ಆಯಿತು. ಸೊ ಈ ಕಡೆ ಬಂದ್ವಿ. ಇಲ್ದೆಲ್ಲ ನೋಡ್ತಿರ್ಬೋದು, ಅದೆಲ್ಲ ಉಪ್ಪು, ಮೀನ್ಸ್ ಹರಳುಪ್ಪು, ಪುಡಿ ಉಪ್ಪಲ್ಲ, ಹರಳು ಉಪ್ಪು. ಅದೆಲ್ಲ ಹರಕೆ, I mean ಹರ್ಸ್ಕೊಂಡು ಹಾಕಿರೋದು ಅಂತ ಹೇಳ್ತಾರೆ, ಹರ್ಸ್ಕೊಂಡು ಹಾಕ್ತಿರೋದು. ಅದೆಲ್ಲ ನಾವೆಲ್ಲ ಟ್ರೈ ಮಾಡಲಿಲ್ಲ. ಹೋಗೋಣ, ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಇದೆಲ್ಲ ಒಂಥರ ಬೆಟ್ಟದ ಥರ ಕಟ್ಬಿಟ್ಟಿದೆ, ಅಷ್ಟು ಜನ ಬಂದು ಹಾಕಿರೋದು ಅದು. ಈ ಕಡೆ ಎಲ್ಲ ಒಂದೊಂದು ಗುಹೆ ಥರ ಮಾಡಿ ಎಲ್ಲ ಅದರಲ್ಲೂ ಒಂದೊಂದು ವಿಗ್ರಹ ಇಟ್ಟಿದ್ದಾರೆ ದೇವ್ರದ್ದು. ಇದು ವರಾಹ ಸ್ವಾಮಿಯವ್ರ ವಿಗ್ರಹ. ಎಲ್ಲ ಪ್ರ ಒಂದೊಂದು ಗುಹೆಲೂ ಒಬ್ಬೊಬ್ಬರು ನರಸಿಂಹಸ್ವಾಮಿದು ಹಿಂಗೆ ಎಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ನೀರು ಬರ್ತಾಯಿತ್ತು, ಇವತ್ತು ಮೇನು ನೀರೆಲ್ಲ ಹಾಕಿಲ್ಲ. ನೋಡಿ ತಾಯಿನ ಎಷ್ಟು ಚಂದ ನೋಡೋಕ್ಕೆ. ಅಯ್ಯೋ ಎರಡು ಕಣ್ಣು ಸಾಲದು, ಅಷ್ಟು ಮುದ್ದಾಗಿದೆ ಮುಖ, ಅಷ್ಟು ಚೆನ್ನಾಗಿ ಹೆಂಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಅಲ್ಲೇ ಇದ್ಬಿಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಒಂಥರ ಅಲ್ಲೇ ಒಂದು ಏನೆಲ್ಲ ಬೇಡ್ಕೊಂಡಿರ್ತೀವಿ, ಏನೆಲ್ಲ ಕೇಳ್ಕೊಂಡಿರ್ತೀವಲ್ವ, ಅದೇನು ನೆನಪಾಗಲ್ಲ ಗುರು. ಹೋಗಿ ಮುಖ ನೋಡ್ತಿದ್ದಂಗೆ ತಾಯಿ ಅದು ಎಲ್ಲನೂ ಮರ್ತೋಗಿ, ನಮ್ಗೇನು ಕಷ್ಟ ಇದೆ, ಏನು ಏನು ನೋವಿದೆ ಎಲ್ಲನೂ ಮರ್ತೋಗಿ ತಾಯಿನೇ ನೋಡ್ತಾ ಇರಬೇಕು ಅನ್ಸುತ್ತಷ್ಟೆ. ಅಷ್ಟು ಚಂದ ಮುದ್ದಾದ ಮುಖ, ಒಂಥರ ವೈಬ್ ಬರುತ್ತೆ ನೋಡಿದ್ರೆ. ಎಲ್ಲ ಕಷ್ಟಗಳ ಹೋಗಿ ಏನೋ ಒಂದು ಅಮ್ ಒಂದು ತಾಯಿನ ಮಕ್ಕಳು ಬಂದು ಓಡ್ ಬಂದು ಅಪ್ಕೊಂಡಾಗ ಒಂದು ಮ ಇಲ್ಲಾಂದರೆ ತೊಡೆ ಮೇಲೆ ಮಲ್ಕೊಂಡಾಗ ಒಂದು ಫೀಲ್ ಸಿಗುತ್ತಲ್ಲ, ಆ ಥರ ಒಂದು ಒಳ್ಳೆ ಫೀಲ್ ಸಿಗುತ್ತೆ. ಈ ಕಡೆ ಒಂದು ನೋಡ್ತಿರ್ಬೋದು, ಅಲ್ಲಿ ತೆಂಗಿನಕಾಯಿನ ದೇವ್ರಿಗೆ ತೋರಿಸಿ ತೋರಿಸಿ ಪೂಜಾರಿಗಳು ಕೊಡ್ತಿದ್ದಾರೆ. ಹರಕೆ ಹರಕೆ ಕಟ್ಟಿರೋ ಹರಕೆ ಕಟ್ತಾರಲ್ಲ ಆ ತೆಂಗಿನಕಾಯಿ ಅದು. ಪೂಜೆ ಅದು ಈಸ್ಕೊಂಡು ದೇವ್ರಿಗೆ ತೋರಿಸಿ ಅವ್ರು ಕೊಡ್ತಿರೋದು. ಎಷ್ಟು ಅಡಿ ಎಷ್ಟು ಎತ್ತರದ ದೇವ್ ದೇವರು ಚಾಮುಂಡೇಶ್ವರಿ ಇದು. ತುಂಬ ಹೊತ್ತು ನಿಂತಿದ್ದೆ ನಾನು ದೇವ್ರನ್ನ ನೋಡಿಕೊಂಡು. ಇಲ್ಲಿ ಯಾರೂ ತಳ್ಳಲಿಲ್ಲ. ಅಲ್ಲಂತೂ ಒಂದು ಫೈವ್ ಸ ಟೆನ್ ಸೆಕೆಂಡು ನೋಡೋಕೆ ಬಿಡಲಿಲ್ಲ ಕಬ್ಬಾಳಮ್ಮ ಟೆಂಪಲಲ್ಲಿ. ಇಲ್ಲಿ ಯಾರೂ ತಳ್ಳಲಿಲ್ಲ ನಮ್ಮನ್ನ. ನೋಡಿಕೊಂಡು ತುಂಬ ಹೊತ್ತು ನೋಡ್ಕೊಂಡು ನಿಂತಿದ್ದೆ ನೋಡಿ, ಎಷ್ಟು ನೋಡ್ತಾನೇ ಇರಬೇಕು ಅನ್ನಿಸ್ತಿತ್ತು. ನೋ ಅಷ್ಟು ನೋಡಿಕೊಂಡೇ ನಿಂತಿದ್ದು, ತುಂಬ ಹೊತ್ತು ನಿಂತಿದ್ದೆ, ಒಂದು ಫೈವ್ ಟೆನ್ ಮಿನಿಟ್ಸನ್ನು ನಿಂತಿದ್ದೆ, ಯಾರೂ ತಳ್ಳಲಿಲ್ಲ, ನೋಡಿಕೊಂಡು ಬಂದೆ. ಏನೆಲ್ಲ ಬೇಡ್ಕೋಬೇಕು ಅಂದ್ಕೊಂಡಿದ್ನಲ್ಲ ಎಲ್ಲ ಮರ್ತೋಗಿ ಕೇಳಿದ್ದೆ ಒಂದು, ಎಲ್ಲ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲರ ಕುಟುಂಬದ ಮೇಲೂ ನಿನ್ನ ಕರುಣೆ ಸದಾ ಇರಲಿ, ಎಲ್ಲರನ್ನೂ ಖುಷಿ ಖುಷಿಯಾಗಿಡು ಅಂತ. ಸೊ ಕೇಳಿಕೊಂಡು ಹೊರಟ್ವಿ. ನಮಗೆ ಪ್ರಸಾದ ಕೂಡ ಸಿಕ್ತು. ಇದು ಬಂದು ಏನೋ ಒಳಗಡೆಯಿಂದ ಗುಹೆ ಥರ ಏನೋ ಮಾಡ್ತಿದ್ದಾರೆ, ಇನ್ನೂ ಕಟ್ತಿದ್ದಾರಲ್ವ, ಅದೆಲ್ಲ ಮುಂದೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಗಾಯ್ಸ್, ಇವತ್ತೆಲ್ಲ ಏನೆಲ್ಲ ಆಯಿತು ಅನ್ನೋದನ್ನ ತೋರಿಸ್ದೆ ನಾನು. ದಯವಿಟ್ಟು ಯಾರೆಲ್ಲ ನನ್ನ ಪೇಜ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ ನನಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಮತ್ತೆ ಬೇರೆ ಲಾಗ್ ಜೊತೆ ಸಿಗ್ತೀನಿ.